ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬರೋಬ್ಬರಿ 2 ವರ್ಷ ಆಯಿತು. 2 ವರ್ಷದಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಮುನ್ನೆಲೆಗೆ ಬರ್ತಾ ಇರುವಂತಹ ವಿಚಾರ ಅಂದ್ರೆ ಸಿಎಂ ಬದಲಾವಣೆ ಆಗ್ತಾರೆ ಅಂತ. ಸಿಎಂ ಬದಲಾವಣೆ ಆದರೆ ಮುಂದಿನ ಸಿಎಂ ಯಾರು ಅನ್ನುವಂತಹ ಒಂದು ಪ್ರಶ್ನೆಗೆ ಸದ್ಯಕ್ಕೆ ಸಿಕ್ಕಿರುವಂತಹ ಪ್ರಶ್ನೆ DK Shivakumar CM ಗಾದಿಯನ್ನ ಹಿಡಿತಾರೆ, ಸಿಎಂ ಕುರ್ಚಿಯನ್ನು ಅಲಂಕರಿಸ್ತಾರೆ ಅನ್ನುವಂತಹ ವಿಚಾರಗಳು ಸಾಕಷ್ಟು ಸಂದರ್ಭದಲ್ಲಿ ಮುನ್ನೆಲೆಗೆ ಬರ್ತಾ ಇತ್ತು. ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಸಿಎಂ ಬದಲಾವಣೆಯ ವಿಚಾರ ಬಿಜೆಪಿ ಜೆಡಿಎಸ್ನ ನಾಯಕರುಗಳಿಗಿಂತ ಕಾಂಗ್ರೆಸ್ ಪಾಳ್ಯದಲ್ಲೇ ಸಾಕಷ್ಟು ಹೇಳಿಕೆಗಳು ಬಹಿರಂಗಗೊಳ್ತಾ ಹೋಯಿತು. ಅದೇ ಹೊತ್ತಲ್ಲೇ ಕಾಂಗ್ರೆಸ್ನ ಪ್ರಮುಖ ಸಚಿವರೊಬ್ಬರು, ಸಹಕಾರ ಸಚಿವ kn Rajanna ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆ ಹೊತ್ತಲ್ಲೇ ಬಿಜೆಪಿ ವಿಪಕ್ಷ ನಾಯಕ ಈ ಬಾರಿಯ ದಸರಾವನ್ನ ಹೊಸ ಸಿಎಂ ಉದ್ಘಾಟನೆ ಮಾಡ್ತಾರೆ ಅಂತ ಗೋವಿಂದ ಕಾರಜೋಳ, ಬಿಜೆಪಿಯ ಮತ್ತೊಬ್ಬ ಸಂಸದ, ಡಿಸೆಂಬರ್ 31ನೇ ತಾರೀಕೊಳಗಡೆ ಈ ಸರ್ಕಾರವೇ ಇರಲ್ಲ ಅಂತ ಒಂದ್ ಕಡೆ ಹೇಳ್ತಾ ಇದ್ರು. ಸಿಎಂ ಗಾದಿಗೋಸ್ಕರ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಜನ ಟವಲ್ ಇಟ್ಕೊಂಡು ಈಗ ನಿಂತ್ಕೊಂಡಿದ್ದಾರೆ ಕ್ಯೂ ಅಲ್ಲಿ. ಆದ್ರೆ DK Shivakumar CM ಆಗ್ತಾರೆ, ಆಗ್ಲೇಬೇಕು ಅಂತ ಕಾಂಗ್ರೆಸ್ನ ಬಹುತೇಕ ಶಾಸಕರು, ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಇರ್ಬೋದು, ಮಾಗಡಿ ಶಾಸಕ ಬಾಲಕೃಷ್ಣ ಇರ್ಬೋದು, ಮಂಡ್ಯ ಶಾಸಕ ರವಿ ಗಣಿಗ ಇರ್ಬೋದು, ಇನ್ನು ಚನ್ನಪಟ್ಟಣ ಶಾಸಕ CP Yogish ಅವರು ಇರ್ಬೋದು, ಹೀಗೆ ಸಾಲು ಸಾಲು ಕಾಂಗ್ರೆಸ್ನ ಶಾಸಕರು DKಶಿ ಪರವಾಗಿನೂ ಕೂಡ ಬೆಂಬಲಕ್ಕೆ ನಿಂತಿದ್ರು. ಟ್ರಬಲ್ ಶೂಟರ್ ಕನಕಪುರದ ಬಂಡೆ ಸಿಎಂ ಆಗುವಂತಹ ಇಂಗಿತವನ್ನ ಆಗಾಗ ವ್ಯಕ್ತಪಡಿಸ್ತಾ ಇದ್ರು ಕೂಡ ಒಳಗೊಳಗೆ ಅವರ ಬೆಂಬಲಿಗರು ಅವ್ರ ಬಗ್ಗೆ ಬೆಂಬಲಕ್ಕೆ ನಿಂತಿರೋದು ಖುಷಿಯಾಗಿದ್ರು. ಪಕ್ಷದ ಇತಿಮಿತಿಯನ್ನ ಮೀರಿ ಮಾತಾಡಬಾರ್ದು ಅಂತ ನೋಟಿಸ್ ಕೊಡುವ ಒಂದು ಆಲೋಚನೆಗೂ ಕೂಡ ಬಂದಿದ್ರು. ಹಾಗಾದ್ರೆ ಯಾರು ಸಿಎಂ ಅನ್ನುವಂತಹ ಒಂದು ಪ್ರಶ್ನೆಗೆ ಸದ್ಯಕ್ಕೆ ಸಿಕ್ಕಿರುವ ಉತ್ತರ ಅಂದ್ರೆ ನಾನೇ ಸಿಎಂ. ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಬರೋಬ್ಬರಿ 2 ವರ್ಷದಲ್ಲಿ 3ರಿಂದ 4 ಬಾರಿ ಬಲವಾಗಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ನಾನೇ ಸಿಎಂ, 5 ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ DK Shivakumar ಅವರ ಆಸೆ, ಅವರ ಕನಸು ನುಚ್ಚು ನೂರಾಯ್ತಾ? ಇದೇ ಈ ಹೊತ್ತಿನ ವಿಶೇಷ. ನಾನೇ ಸಿಎಂ, ನಂದೇ ರೂಲಿಂಗ್. ನಾನು ಸಚಿನ್ ಹೆಮ್ಮಕ್ಕಿ. ನಾನೇ ಸಿಎಂ, ನಾನೇ ಸಿಎಂ ಅಂತ ಪದೇ ಪದೇ ಸಿಎಂ ಸಿದ್ದರಾಮಯ್ಯನವರು ಯಾಕೆ ಹೇಳ್ತಾ ಇದ್ದಾರೆ? ಈ ಹಿಂದೆ ವಿಧಾನಸೌಧದಲ್ಲಿ ಹೇಳಿದ್ರು, ಮೊನ್ನೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಹೇಳಿದ್ರು. ಹಾಗಾದ್ರೆ ಸಿಎಂ ನಾನೇ ಸಿಎಂ ಅಂತ ಒಂದು ಕಡೆ ಹೇಳ್ತಾ ಇದ್ದಾರಲ್ಲ, ಅವರ ಕುರ್ಚಿಗೆ ಕಂಟಕ ಬಂದಿದ್ಯಾ, ಅಥವಾ ಅವರು ದುರ್ಬಲರಾಗಿ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರಾ, ಅಥವಾ ಹೈಕಮಾಂಡ್ ಅವರಿಗೆ ಅಭಯವನ್ನ ಕೊಟ್ಟಿದ್ಯಾ? ಎಸ್, ಹಾಗಾದ್ರೆ ಸಿದ್ದರಾಮಯ್ಯನವರು ಈ ಹಿಂದೆ ಏನೇನೆಲ್ಲ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ಬನ್ನಿ ಒನ್ ಬೈ ಒನ್ ನೋಡ್ಕೊಂಬರೋಣ.
ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, 5 ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ. 5 ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ.
ಇನ್ನೊಂದು ಕಡೆ ಟ್ವೀಟ್ ಕೂಡ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು, ಈ ಸರ್ಕಾರದ 5 ವರ್ಷದ ಅವಧಿಯಲ್ಲಿ ನಾನೇ ಸಿಎಂ ಆಗಿ ಮುಂದುವರಿತೀನಿ ಅಂತ ಟ್ವೀಟ್ ಮಾಡಿದ್ದನ್ನು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬರೋಬ್ಬರಿ 2 ವರ್ಷ ಆಯಿತು. 2.5 ವರ್ಷ ಆದಮೇಲೆ ಪವರ್ ಶೇರಿಂಗ್ ಆಗ್ತದೆ, ಮುಂದಿನ ಸಿಎಂ DK Shivakumar ಆಗ್ತಾರೆ. ಇದು ಬಿಜೆಪಿ ಜೆಡಿಎಸ್ನ ಶಾಸಕರುಗಳಿಗಿಂತ, ಬಿಜೆಪಿ ಜೆಡಿಎಸ್ನ ನಾಯಕರುಗಳಿಗಿಂತ ಕಾಂಗ್ರೆಸ್ ಪಾಳ್ಯದಲ್ಲೇ ಸಾಕಷ್ಟು ಜನ ಹೇಳ್ತಾ ಇದ್ರು. ರಾಮನಗರ ಶಾಸಕ, ಮಂಡ್ಯ ಶಾಸಕ, ಚನ್ನಪಟ್ಟಣ ಶಾಸಕ, ಮಾಗಡಿ ಶಾಸಕ, ಹೀಗೆ ಸಾಲು ಸಾಲು ಕಾಂಗ್ರೆಸ್ನ ಶಾಸಕರುಗಳು DK Shivakumar ಪರವಾಗಿ ಅವರ ಬೆನ್ನಿಗೆ ನಿಂತಿದ್ರು. ಆದರೆ ಅಹಿಂದ ನಾಯಕ ಅಂತ ಗುರುತಿಸಿಕೊಂಡಿರುವಂತಹ ಸಿದ್ದರಾಮಯ್ಯನವರ ಪರವಾಗಿ ಸಾಕಷ್ಟು ದೊಡ್ಡ ಸೈನ್ಯವೇ ಇದೆ, ಒಂದು ದೊಡ್ಡ ಬಳಗವೇ ಇದೆ. ಅತ್ಯಾಪ್ತ ಸಚಿವರುಗಳು ಸಿಎಂ ಸ್ಥಾನ ಖಾಲಿ ಇಲ್ಲ, ಸಿಎಂ ಬದಲಾವಣೆ ಆಗಲ್ಲ, 5 ವರ್ಷವೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ MB Patil, Satish Jarkiholi, KN Rajanna, Parameshwar, ಹೀಗೆ ಸಾಲು ಸಾಲು ನಾಯಕರುಗಳು ಸಿದ್ದರಾಮಯ್ಯನವರ ಪರವಾಗೂ ಕೂಡ ನಿಂತ್ಕೊಂಡಿದ್ದಾರೆ. ಹಾಗಾದ್ರೆ DK Shivakumar ಇಂಗಿತ ಏನು? DK Shivakumar ಮೊನ್ನೆ ಆಷಾಢ ಶುಕ್ರವಾರದ ನಿಮಿತ್ತವಾಗಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಮಾಡಿದ್ರು. ಒಂದು ಹೇಳಿಕೆಯನ್ನು ಕೊಟ್ಟರು, ಬಹಳ ಅಚ್ಚರಿಯ ಹೇಳಿಕೆ. ಅಲ್ಲಿ ಏನು ಹೇಳಿಕೆ ಅಂದ್ರೆ, ಪ್ರಯತ್ನ ವಿಫಲವಾದರೂ ಕೂಡ ಪ್ರಾರ್ಥನೆ ವಿಫಲವಾಗಲ್ಲ. ಅನೇಕ ಅರ್ಥ ಕಲ್ಪಿಸುವಂತಹ ಹೇಳಿಕೆ. ಬನ್ನಿ ನೋಡ್ಕೊಂಬರೋಣ.
ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ. ಇಲ್ಲಿ ರಾಜಕೀಯ ಮಾತಾಡಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ. ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ. ಇಲ್ಲಿ ರಾಜಕೀಯ ಮಾತಾಡಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ. ನೋಡ್ರಿ.
ಎಸ್, ಈ ಹಿಂದೆ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಕೇಳಿಸ್ಕೊಂಬಂದ್ರಿ, ಟ್ವೀಟ್ ಮಾಡಿದ್ನ ಕೇಳಿಸ್ಕೊಂಬಂದ್ರಿ, ಇನ್ನು DK Shivakumar ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಅದನ್ನು ಕೂಡ ಕೇಳಿಸ್ಕೊಂಡ್ರಿ. ಇವತ್ತು ಲೇಟೆಸ್ಟ್ ಅಲ್ಲಿ ದೆಹಲಿಯಲ್ಲೇ ಪ್ರೆಸ್ ಮೀಟ್ ಮಾಡಿದಂತಹ ಸಿಎಂ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಹಾಗಾದ್ರೆ ಬನ್ನಿ ನೋಡ್ಕೊಂಬರೋಣ.
That I am going to complete 5 years term. I will be the chief minister for 5 years. Yes, I will remain in Karnataka in the same chair. He himself said this, Kurchi kabhi khali nahi hai, that I am going to complete 5 years term.
Chair is not empty.
I will be the chief minister for 5 years. Yes, I will remain in Karnataka in the same chair.
Chair is not empty.
He himself said this, Kurchi kabhi khali nahi hai.
ಎಸ್, ಸಿಎಂ ಸಿದ್ದರಾಮಯ್ಯನವರು ಇಂಡಿಯಾ ಟುಡೇಗೆ ಕೊಟ್ಟಂತಹ ಒಂದು ಬೈಟಲ್ಲಿ ಸಾಕಷ್ಟು ಅಚ್ಚರಿಯ ಹೇಳಿಕೆ, ಸಾಕಷ್ಟು ಕುತೂಹಲಕಾರಿಯಾದಂತಹ ಹೇಳಿಕೆ. ಇಷ್ಟು ದಿವಸ ಸಾಕಷ್ಟು ಕುತೂಹಲವನ್ನು ಹಿಡಿದಿಟ್ಟುಕೊಂಡಿದ್ದಂತಹ ರಾಜ್ಯದ ಜನತೆಗೆ, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ನ ಅನೇಕ ನಾಯಕರುಗಳಿಗೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ತೆರೆ ಎಳೆದ್ರ ಅಥವಾ ರಾಜ್ಯ ರಾಜಕೀಯ ಚದುರಂಗದಾಟದಲ್ಲಿ ಡಿ.ಕೆ. ಶಿವಕುಮಾರ್ ದಾಳವನ್ನು ಉರುಳಿಸ್ತಾರ? ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಬತ್ತಳಿಕೆಯಲ್ಲಿ ಇರುವಂತಹ ಅಸ್ತ್ರಗಳಾದರೂ ಏನೇನು? ಹಾಗಾದ್ರೆ ಸುದೀರ್ಘವಾದಂತಹ ಮೌನ, ಸುದೀರ್ಘವಾದಂತಹ ಒಂದು ತಾಳ್ಮೆ, ನಾನು ಸಿಎಂ ಆಗಲೇಬೇಕು ಅನ್ನುವಂತಹ ಒಂದು ಹಂಬಲಕ್ಕೆ ಡಿ.ಕೆ. ಶಿವಕುಮಾರ್ ಇಷ್ಟಕ್ಕೆ ಸುಮ್ಮನೆ ಬಿಟ್ಬಿಡ್ತಾರ? 2 ವರ್ಷ ಆಲ್ರೆಡಿ ಕಂಪ್ಲೀಟ್ ಆಯಿತು, ಇನ್ನು ಉಳಿದಿರೋದು 3 ವರ್ಷ. ಇನ್ಯಾವಾಗ ನಾನು ಸಿಎಂ, ಇನ್ಯಾವಾಗ ನಾನು ರಾಜ್ಯದ ಒಂದು ಆಡಳಿತದ ಚುಕ್ಕಾಣಿಯನ್ನು ಹಿಡಿಯೋದು ಸಹಜವಾಗಿ ಡಿ.ಕೆ. ಶಿವಕುಮಾರ್ ಮನಸ್ಸಲ್ಲಿ ಇದ್ದೇ ಇರ್ತದೆ. ಅದಕ್ಕೆ ಸರಿಹೊಂದುವಂತೆ ಅನೇಕ ಜನ ಶಾಸಕರು ಕೂಡ ಡಿ.ಕೆ. ಶಿವಕುಮಾರ್ ಬೆಂಬಲಕ್ಕೆ ನಿಂತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಸಿದ್ದರಾಮಯ್ಯನವರೇ 5 ವರ್ಷ ಕಂಪ್ಲೀಟ್ ಮಾಡ್ತಾರಾ? ರಾಜ್ಯ ರಾಜಕೀಯದಲ್ಲಿ ಮತ್ತೇನಾದರೂ ಹೊಸ ಗಾಳಿ ಏನಾದರೂ ಬೀಸುತ್ತಾ? ಬದಲಾವಣೆಯ ಒಂದು ಪರ್ವ ಏನಾದರೂ ಮುಂದುವರಿಯುತ್ತಾ?